ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ತಂತ್ರ ಮಾಡಿ ಸಾಕು, ದುಡ್ಡೇ ದುಡ್ಡು. ಅಂದರೆ ವೀಕ್ಷಕರೇ, ಚಿಕ್ಕದಾದ ಒಂದು ತಂತ್ರ ಮಾಡಿ ವೀಕ್ಷಕರೇ, ನಿಮಗೆ ದುಡ್ಡೇ ದುಡ್ಡು. ಯಾರಿಗೆ ಹಣಕಾಸಿನ ಸಮಸ್ಯೆ ಉಂಟು ವೀಕ್ಷಕರೇ, ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ, ಅಡುಗೆಗೆ ಹಾಕುವ ಮೆಣಸು ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ. ಹೌದಾ, ಅಡುಗೆ ಹಾಕುವ ಮೆಣಸು ಮತ್ತು 5 ರೂಪಾಯಿ ನಾಣ್ಯದಿಂದ ನೀವು ಕೋಟ್ಯಾಧೀಶ್ವರಲ್ಲ ಲಕ್ಷಾಧೀಶ್ವರ ಆಗ್ಬೋದು ವೀಕ್ಷಕರೇ. ಹೌದಾ, ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಒಂದು ಏನಪ್ಪ ಅಂದರೆ ಒಂದು ಚೀಲದಲ್ಲಿ, ಒಂದು ಕೈ ಚೀಲ ಆಗಿರ್ಬೋದು, ಒಂದು ಬ್ಯಾಗ್ ಡಬ್ಬದಲ್ಲಿ ಅರಶಿನ ವೀಕ್ಷಕರೇ, ಸಾರಿ, ಮೆಣಸು. ಹೌದಾ, ಮೆಣಸಿನ ಕಾಯಿ, ಮೆಣಸಿನ ಕಾಯಿ ಅಲ್ಲ, ಮೆಣಸಿನ ಕಾಳುಗಳನ್ನು ನೀವು ಒಂದು ಡಬ್ಬದಲ್ಲಿ ಹಾಕಬೇಕು. ಹಾಕಿಬಿಟ್ಟು ಅದರ ಒಳಗಡೆ 4ರಿಂದ 5 5 ರೂಪಾಯಿ ಕಾಯಿನನ್ನು ಇಡಬೇಕು. ಹೌದಾ, ಇಟ್ಟರೆ ನೀವು ರಾತ್ರಿ ಇಟ್ಟರೆ ವೀಕ್ಷಕರೇ, ಬೆಳಗ್ಗೆ ಆದ ತಕ್ಷಣ ಆ ಒಂದು ಕಾಯಿನಿಂದ ಹಣ ಹುಟ್ಟುತ್ತೆ. ಹೌದಾ, 500 ರೂಪಾಯಿಯ ಕಾಯಿನ್ ಹುಟ್ಟುತ್ತೆ. 500 ಕಾಯಿನಿಂದ ಯಾವ ಥರ ಅಂದರೆ ಹುಟ್ಟಲು ಯಾವ ಥರ ಸಾಧ್ಯ ಅಂದರೆ ವೀಕ್ಷಕರೇ ಹೇಳ, ರಾತ್ರಿ 10 ಗಂಟೆ ವೀಕ್ಷಕರೇ. ಹೌದಾ, ಒಂದು ಡಬ್ಬದಲ್ಲಾಗಿ ಒಂದು ಹಾಳೆಯಲ್ಲಿ, ಹೌದಾ, ಮೆಣಸಿನ ಕಾಳುಗಳು, ಹೌದಾ, ಹಾಕಬೇಕು. ಹಾಕಿಬಿಟ್ಟು ಅದರ ಒಳಗಡೆ, ಆ ಕಾಳಿನ ಒಳಗಡೆ ನಾಣ್ಯಗಳನ್ನು ಕಾಣಬಾರ್ದು. ಕಾಣದಂತೆ ಒಂದು 4ರಿಂದ 5 ನಾಣ್ಯಗಳನ್ನು ಇಡಬೇಕು. 5 ರೂಪಾಯಿ ನಾಣ್ಯಗಳನ್ನು ಇಟ್ಟುಬಿಟ್ಟು ನೀವು ಅದರ ಮೇಲೆ ನಿಮ್ಮ ಒಂದು ಬಲಗೈ ಆಗಿರ್ಬೋದು, ಒಂದು ಯಾವುದೇ ಒಂದು ಕೈಯೆಲ್ಲ ಅದರ ಮೇಲೆ ಇಡಬೇಕು. ಹೌದಾ, ಇಟ್ಟ ಮೇಲೆ ವೀಕ್ಷಕರೇ, ನೀವು ಒಂದು 2 ಬಾರಿ ಮಂತ್ರ ಹೇಳಬೇಕು. ಏನಪ್ಪ ಅಂದರೆ, ಓಂ ಅಷ್ಟ ಹಣ ವಶೀಕರಣಂ, ಓಂ ಅಷ್ಟ ಮಹಾ ದುಡ್ಡಿನ ವಶೀಕರಣಂ, ಓಂ ಅಷ್ಟ ಸರ್ವ ಅದೃಷ್ಟವಂತಂ. ಈ ಮಂತ್ರ ನೀವು ವೀಕ್ಷಕರೇ 108 ಬಾರಿ ಪಠಿಸಿ ವೀಕ್ಷಕರೇ, ಬೆಳಗ್ಗೆ ತಕ್ಷಣ ವೀಕ್ಷಕರೇ ನಿಮ್ಮ ಕೈಯಲ್ಲಿ ಹಣ ಹುಟ್ಟುತ್ತೆ. ಹೌದಾ, ಆ ಡಬ್ಬದಲ್ಲಿ 500 ರೂಪಾಯಿಯ ನೋಟುಗಳನ್ನು ಹುಟ್ಟುತ್ತೆ ವೀಕ್ಷಕರೇ. ಇದನ್ನ ಕೆಲಸ ರಾತ್ರಿ ಮಾಡಿ 10 ಗಂಟೆಗೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.